ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ತೊಂಡೆಕಾಯಿ ಪಚಡಿ ಮಾಡ್ತಾಯಿದ್ದೀನಿ. ಅರ್ಧ ಕಿಲೋ ಅಷ್ಟು ತೊಂಡೆಕಾಯಿ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಪಚಡಿ ಹೇಗೆ ಮಾಡೋದಂತ ನೋಡೋಣ. ತೊಂಡೆಕಾಯಿ ಪಚಡಿಗೆ ಬೇಕಾಗಿರುವಂಥ ವಸ್ತುಗಳು: ಒಂದು ಬೆಳ್ಳುಳ್ಳಿ, ಎಂಟು ಹಸಿಮೆಣಸಿನ್ಕಾಯಿ, ಮೂರು ಟೊಮೊಟೊ, ಒಂದು ಚಿಕ್ಕ ನಿಂಬೆಹಣ್ಣಿನ ಸೈಜು ಹುಣಸೆಹಣ್ಣು. ಈಗ ತೊಂಡೆಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೊಂಡೆಕಾಯಿ ಎಲ್ಲ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ತೆಗೆದು ಬಿಡೋಣ. ಈಗ ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಿದೆ, ಈಗ ತೆಗಿಬೇಕು. ಈಗ ಟೊಮೊಟೊ ಸೇರಿಸ್ಕೊಳ್ಳೋಣ. ನೋಡಿ, ಟೊಮೊಟೊ ಈ ಥರ ಬೆಂದು ಬರಬೇಕು. ಇದಕ್ಕೆ ಹುಣಸೆಹಣ್ಣು ಸೇರಿಸ್ಕೊಳ್ಳೋಣ. ಈಗ ತೆಗೆದು ಬಿಡೋಣ, ಎಲ್ಲ ಫ್ರೈ ಆಗಿದೆ.
ಎಲ್ಲ ಈ ತೊಂಡೆಕಾಯಿ ಜೊತೆಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಿಕ್ಸಿನಲ್ಲಿ ಹಾಕಿ ನೋಡಿ, ಈ ಥರ ತರಿ ತರಿಯಾಗಿ ಮಾಡ್ಕೋಬೇಕು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ ಸಾಸಿವೆ ಸಿಡಿಬೇಕು. ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಸ್ವಲ್ಪ, ಈಗ ತೊಂಡೆಕಾಯಿ ಪಚಡಿನ ಸೇರಿಸ್ಕೊಳ್ಳೋಣ. ಈಗ ರೆಡಿಯಾಗಿದೆ. ಅನ್ನದ ಜೊತೆ, ಚಪಾತಿ ಜೊತೆ ಎಲ್ಲ ಹಾಕ್ಕೊಂಡು ತಿನ್ಬೋದು. ಈಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಇದೇನು ಫ್ರೈ ಆಗೋದು ಬೇಡ, ಹಂಗೆ ಹಸಿ ಹಸಿದೇ ಇರಬೇಕು. ಈಗ ಗ್ಯಾಸು ಆಫ್ ಮಾಡಿಬಿಡೋಣ. ತೊಂಡೆಕಾಯಿ ಪಚಡಿ ರೆಡಿಯಾಗಿದೆ. ಈಗ ನೋಡಿ, ಬಿಸಿ ಬಿಸಿ ಅನ್ನ, ತೊಂಡೆಕಾಯಿ ಪಚಡಿ. ಈಗ ಟೇಸ್ಟ್ ನೋಡೋಣ. ಟೇಸ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಈ ಥರ ಮಾಡಿ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.